Mysore police ಅಪರಾಧ ಸಂಚಾರ ವಿಭಾಗಕ್ಕೆ ನೂತನ dcp ನೂತನ dcPಯಾಗಿ ಅಧಿಕಾರ ವಹಿಸಿಕೊಂಡ sundar raj ಅಧಿಕಾರ ಸ್ವೀಕಾರಕ್ಕೂ ಮೊದಲು ಪೊಲೀಸ್ ಆಯುಕ್ತ ಸೀಮಾ ಭೇಟಿ ಕೊಟ್ಟಿದ್ದಾರೆ. ಈ ಹಿಂದೆ ಕೊಡಗು ಜಿಲ್ಲೆಯ ಹೆಚ್ಚುವರಿ ಎಸ್ಪಿ ಆಗಿ ಸುಂದರ್ ಕೆಲಸ ನಿರ್ವಹಿಸಿದ್ರು. ಸುಂದರ್ ಅವರಿಗೆ ಹುಣಸೂರು ಡಿವೈಎಸ್ಪಿ ಕೆಲಸ ಮಾಡಿದ ಅನುಭವವೂ ಕೂಡ ಇದೆ. ಮೈಸೂರು ಚಾಮರಾಜನಗರ ಎಸ್ಪಿ ಆಗಿಯೂ sundar raj ಕೆಲಸ ಮಾಡಿದ್ರು. ಮೈಸೂರು ನಗರ ಸಶಸ್ತ್ರ ಮೀಸಲು ಪಡೆಗೂ ಕೂಡ ನೂತನ dcp ನೇಮಕ ಆಗಿದ್ದಾರೆ. ಎಸ್ ಇದು ಸುಂದರ್ ಅವರಿಗೆ ಹುಣಸೂರು ಡಿವೈಎಸ್ಪಿ ಆಗಿಯೂ ಕೂಡ ಕೆಲಸ ಮಾಡಿದ ಅನುಭವ ಇದೆ. ಮೈಸೂರು ಚಾಮರಾಜನಗರ ಎಸ್ಪಿ ಆಗಿಯೂ ಕೂಡ sundar raj ಕೆಲಸ ನಿರ್ವಹಿಸಿದ್ರು. ಮೈಸೂರು ನಗರ ಸಶಸ್ತ್ರ ಮೀಸಲು ಪಡೆಗೂ ಕೂಡ ನೂತನ dcp ನೇಮಕ ಆಗಿದ್ದಾರೆ. ಸಿದ್ದನಗೌಡ ವೈ ಪಾಟೀಲ ಅವರನ್ನು ನಿಯೋಜನೆಗೊಳಿಸಿರುವಂತಹ ಕರ್ನಾಟಕ ಸರ್ಕಾರ mysore police ಅಪರಾಧ ಸಂಚಾರ ವಿಭಾಗಕ್ಕೆ ನೂತನ dcp ನೇಮಕ. ನೂತನ dcp ಆಗಿ ಅಧಿಕಾರ ವಹಿಸಿಕೊಂಡ sundar raj ಸಾಕಷ್ಟು ಕಡೆಗಳಲ್ಲಿ ಕೆಲಸ ಮಾಡಿರ್ತಕ್ಕಂತಹ ಅನುಭವ ಕೂಡ ಅವರಿಗಿದೆ. mysore police ಅಪರಾಧ ಸಂಚಾರಕ್ಕೆ ನೂತನ dcp ಆಗಿ ಅಧಿಕಾರ ವಹಿಸಿಕೊಂಡಂತಹ sundar raj. ಇನ್ನು ಮೈಸೂರು ಚಾಮರಾಜನಗರ ಎಸ್ ಪಿ ಆಗಿಯೂ ಕೂಡ sundar raj ಈ ಹಿಂದೆ ಕೆಲಸ ಮಾಡಿದರು. ಸುಂದರ್ ಅವರಿಗೆ ಹುಣಸೂರು ಡಿವೈಎಸ್ಪಿ ಆಗಿಯೂ ಕೂಡ ಕೆಲಸ ಮಾಡಿದಂತಹ ಅನುಭವ, ಎಕ್ಸ್ಪೀರಿಯನ್ಸ್ ಅವರಿಗಿದೆ. ಈಗ ಈ ಹಿಂದೆ ಕೊಡಗು ಜಿಲ್ಲೆಯ ಹೆಚ್ಚುವರಿ ಎಸ್ ಪಿ ಆಗಿ ಸುಂದರ್ ಕೆಲಸ ಕೂಡ ನಿರ್ವಹಿಸಿದ್ದಾರೆ. ಇವತ್ತು ಮೈಸೂರು ಚಾಮರಾಜನಗರ ಎಸ್ ಪಿ ಆಗಿ sundar raj ಕೆಲಸ ನಿರ್ವಹಿಸಿದ್ರು. ಮೈಸೂರು ನಗರ ಸಶಸ್ತ್ರ ಮೀಸಲು ಪಡೆಗೂ ಕೂಡ ನೂತನ dcp ಆಗಿ ನೇಮಕ ಆಗಿರುವಂತಹದ್ದು ಸಿದ್ದನಗೌಡ ವೈ ಪಾಟೀಲ್ ಅವರನ್ನು ನಿಯೋಜನೆಗೊಳಿಸಿರುವಂತಹ ಕರ್ನಾಟಕ ಸರ್ಕಾರ.